ಯಾವ ಊರ್ರಿ ಯಜಮಾನ್ರಿ ಇದು?
ನಾವು ಗುಂಬಿಗೇರಿ ಸರ್, ಗುಂಬಿಗೇರಿ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ, ಗುಂಬಿಗೇರಿ.
ಗುಮ್ಮಿಗೇರಿ. ಹ್ಞೂ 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 ಇದಕ್ಕೆ ಏನು ಉಪಯೋಗ ಮಾಡಿರಿ ಎಣ್ಣಿನ?
ಅದು ಆರ್ ಪಿ ಎಸ್ ರೀ, ಎರಡೂವರೆ ಕೆ ಜಿ ಗೊಬ್ಬರ ಹಾಕಿರಿ.
ಗ್ರಾನಲ್ ಗೊಬ್ಬರ ಹಾಕಿರಿ.
ಹಾಂ, ಗ್ರಾನಲ್ ಸರ್.
ಹ್ಞೂ ಯಾವ್ದು ಇದಾರ?
ಅವು ಉಳ್ದು ಹಾಂ ಇಲ್ಲೈತೆ ನೋಡಿ ಸರ್, ಗೊಬ್ಬರ ಹಾಕಿ ಸರ್ ಎರಡೂವರೆ ಕೆ ಜಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಏನು ಮಾಡಿ, ನಿಮ್ಮ ಎಣ್ಣೆನ ಎರಡು ಸಲ ಸ್ಪ್ರೇ ಮಾಡಿ.
ಹಾಂ, ಹೆಂಗೆ ಬಂದ ಬೆಳೆ ಹೆಂಗೆ ಅನ್ಸುತ್ತೆ ನಿಮಗೆ?
ಬೆಳೆ ಅಂತೂ ಈಗಂತೂ ಎಲ್ಲರೂ ಫೇಮಸ್ ಅಂತ ಬಂದು ನೋಡಿ ನೋಡಿ ಹೋಗತ್ತೀರಿ ಸರ್.
ಹಾಂ ಹಾಂ ಹ್ಞೂ
ಏನು ಹಾಕಿರಿ ಅಂತಾರೆ. ನಾವು ಈಗ ಹೊಸ್ದಾಗಿ ಮಾಡಿದ್ದೀವಿ, ಇಂಥ ಗೊಬ್ಬರ ಹಾಕಿವಿ ನಾವು, ಮತ್ತೆ ಹೆಂಗೈತಿ ಅಂತ ಯಾರಿಗೂ ಹೇಳಿಲ್ಲ. ಈಗ ಮಾತ್ರ ನಮ್ಮ ಹೊಲ ಮಾತ್ರ ಚೆನ್ನಾಗಿ ಬಂತು ನೋಡಿ ಸರ್.
ಹ್ಞೂ ಅಂತ ಈಗ ಎಣ್ಣೆ ಮೇಲೆ ನಿಮಗೆ ಗ್ಯಾರಂಟಿ ಐತೆ, ಗ್ಯಾರಂಟಿ ಐತೆ ಅಂದ್ರೆ ನಾ
ಹಾಂ, ಎಣ್ಣೆ ಗೊಬ್ಬರ ಮೇಲೆ ಮಾತ್ರ ನೂರಕ್ಕೆ ನೂರು ಗ್ಯಾರಂಟಿ ಸರ್. ಯಾರು ಕೇಳಿದ್ರು ಗ್ಯಾ ಅವ್ರಿಗೆ ನಂಬಿಕೆ ಮೇಲೆ ಹೇಳಕ್ಕೆ ನಮ್ಗೆ ಈಗ ಚಾನ್ಸ್ ಐತೆ ಸರ್.
ಹ್ಞೂ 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 ಹ್ಞೂ
ಮೊದ್ಲಾಗ ಹೇಳ್ಬೇಕಂದ್ರೆ ನಾವು ಫಸ್ಟ್ ಮಾಡಿದ್ವಿ, ಇದ್ರದ್ದು ಏನಂದ್ರೆ ಗೊತ್ತಾಗಲ್ಲ ಅಂತ ನಾವು ಯಾರಿಗೂ ಹೇಳಿಲ್ಲ. ಈಗ ನಮ್ಮ ಹತ್ತಿ ನೋಡಿದ್ರೆ ನಮಗೆ ಗ್ಯಾರಂಟಿ ಅನ್ನೋದು ಕಾಣ್ತದೆ ಸರ್.
ಹ್ಞೂ ಈಗ ಬಂದು ರೈತರು ನೋಡಿ ಹೋಗ್ಯಾರ ನಿಮ್ಮನ್ನ?
ಹಾಂ, ನೋಡಿವ್ರಿ, ಒಂದು ಒಟ್ಟು ಮಂದಿ ನೋಡಿವ್ರಿ ಸರ್.
ಹಾಂ ಹಾಂ, ಏನಂತ ಗಿಡ?
ಮತ್ತು ಕಂಪ್ನಿಯವ್ರು ಬಂದು ನೋಡಿದ್ರು ಭಾರಿ ಬಿ ಗೊಬ್ಬರ ಇದು ಗಿಡ ಬೆಳ್ದೈತೆ ಅಂತ ಹೇಳಿ, ಕಾಯಿನೂ ಚಲೋ ಐತೆ ಅಂತ ಹೇಳಿ ಸರ್.
ಹ್ಞೂ ಹ್ಞೂ ಈಗ ಯಾವ್ಯಾವ್ದಕ್ಕೆ ಯೂಸ್ ಮಾಡಿರಿ ನೀವು ಬೆಳೆಗೆ?
ಈಗ ಇದು ಸುರಪ ಸರ್, ಹತ್ತಿ ಎರಡಕ್ಕೆ ಯೂಸ್ ಮಾಡಿ ನೋಡ್ರಿ.
ಹಾಂ, ಎರಡಕ್ಕೆ ಯೂಸ್ ಮಾಡಿರಿ.
ಹಾಂ ಸರ್. ಮತ್ತೆ ಪ್ಯಾರ್ಲ ನಾಲ್ಕು ಎಕರೆ ಹಾಕಿವಲ್ಲ, ಮತ್ತೆ ಅದಕ್ಕೆ ಬೇರಿಗೆ ಎಣ್ಣೆ ಕೊಡು ಅಂತ ಹೇಳ್ಯಾರ, ಅದಕ್ಕೆ ಮತ್ತೆ ಎಣ್ಣೆ ಒಟ್ಟು ಹಾಕ್ತೀವಿ ನೋಡ್ರಿ ಅದಕ್ಕೆ.
ಎರಡು. ಹ್ಞೂ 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 ಈಗ ಒಂದೊಂದು ನಾಲ್ಕು ಮಂದಿ ರೈತರಿಗೆ ಹೇಳಕ್ಕೆ ಅಡ್ಡಿಲ್ಲ.
ಏ ಪರವಾಗಿಲ್ಲ ಸರ್, ಇದು ಈ ಗೊಬ್ಬರ, ಈ ಎಣ್ಣೆ ಮಾತ್ರ, ಗೊಬ್ಬರ ಎಣ್ಣೆ ಮಾತ್ರ ಗ್ಯಾರಂಟಿ ಅನ್ನೋದು ನಮ್ಗೆ ನೂರಕ್ಕೆ ನೂರು ಗೊತ್ತಾಗ್ಬಿಡುತ್ತೆ ಗೊತ್ತಾಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ ಗೊತ್ತಾಗ್ಬಿಡತ್ತೆ. ಹ್ಞೂ ಅಂತ ಇವನ್ನ ಯೂಸ್ ಮಾಡಿರಿ ನೀವು.
ಹಾಂ ಸರ್.
ಹ್ಞೂ ಎಲ್ಲ ಬೆಳೆಗೆ ಯೂಸ್ ಮಾಡಿರಿ, ಗೊಬ್ಬರ ಹಾಕ್ಬೇಡ್ರಿ, ಇದು ಒಂದೇ ಯೂಸ್ ಮಾಡಿರಿ ಸಾಕು ನಿಮಗೆ.
ಇಲ್ಲ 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 ಹ್ಞೂ ಸರ್.
ಹ್ಞೂ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹಾಂ, ಬೀಜೋಪಚಾರ ಅಂದ್ರೆ ಮೊದಲು ಬೀಜೋಪಚಾರ ಮಾಡಿಲ್ಲ ಸರ್, ಈ ಸಲ ಬೀಜೋಪಚಾರ ಮಾಡಿ ಅವು ಬೀಜ ಉಡ್ತೀವಿ ಯಾವಾಗಲಾದ್ರೆ.
ಹ್ಞೂ ಅಷ್ಟೇ ಮಾಡಿರಿ. ಹಾಂ ಹಾಂ ಬೀಜೋಪಚಾರ ಮಾಡೇ ಮಾಡಿರಿ.
ಹಾಂ, ಇಲ್ಲ, ಇನ್ಮ್ಯಾಗ ಬೀಜೋಪಚಾರ ಮಾಡೇ ಮಾಡ್ತೀವಿ.
ಬೀಜೋಪಚಾರ ಮಾಡೇ ಮಾಡಿದ್ರೆ ನಿಮ್ಗೆ ಹಾಂ ಗ್ರಾನ ಗೊಬ್ಬರ ಕೆಳಗಡೆ ಹಾಕ್ರಿ ನೀವು, ಸರ್ಕಾರಿ ಗೊಬ್ಬರ ಹಾಕಕ್ಕೆ ಹೋಗ್ಬೇಡ್ರಿ.
ಹಾಂ, ಇಲ್ಲ, ಇನ್ನು ಇದೇ ಗೊಬ್ಬರ ಅಷ್ಟೇ ಮಾಡಿ ಸರ್.
ಇದೇ ನಿಮಗೆ ಒಳ್ಳೆ ಕೆಲಸ ಮಾಡಿಕೊಡುತ್ತೆ ನಿಮಗೆ. ಹ್ಞೂ.
ಹ್ಞೂ ಸರ್.
ನಮಸ್ಕಾರ.